ಚನ್ನರಾಯಪಟ್ಟಣದ ಚಾಮುಂಡೇಶ್ವರಿ ಮಹಿಳಾ ತಂಡದಿಂದ ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ಕೋಲಾಟ ಪ್ರದರ್ಶನ ನಡೆಯಿತು. ಕೋಲಾಟ ತರಬೇತಿದಾರರಾದ ಚಾಮಡಿಹಳ್ಳಿ ಭರತೇಶ್ ಅವರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ತಂಡದ ಅಧ್ಯಕ್ಷೆ ಕುಶಲಾಮತಿ, ಕಾರ್ಯದರ್ಶಿ SD Savitramma, ಖಜಾಂಚಿ CC Bhujata, ನಿರ್ದೇಶಕಿ ಜಯಲಕ್ಷ್ಮಿ, ಸದಸ್ಯರಾದ ಶಾಂತಮ್ಮ, ಜ್ಯೋತಿ, ಲೀಲಾವತಿ, ಲಿಖಿತ ಹಾಗೂ ಸಂಘದ ಸದಸ್ಯೆ ಮತ್ತು ಪುರಸಭಾ ಸದಸ್ಯೆ ಸುಜಾತ ಸೇರಿದಂತೆ ಇತರರಿಂದ ಕೋಲಾಟ ಪ್ರದರ್ಶನ ಬಹಳ ವೈಭವದಿಂದ ನೆರವೇರಿದೆ.
ಶಿಷ್ಯರಿದ್ರೇನೆ ಗುರು ಅಂತ ಒಂದು ಸ್ಥಾನ ಬರೋದು. ಸ್ಥಾನಕ್ಕೆ ಒಂದು ಶಿಷ್ಯನಿಗೆ ಅದ ಶಿಷ್ಯನಿಂದ ಸ್ಥಾನ ಗುರು ಸಿಗೋದು. ಸೊ ಹಂಗಾಗಿ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದ. ಯಾರಿಗೇನೇ ತಪ್ಪಿದ್ರು ಅಥವಾ ಸಣ್ಣ ಪುಟ್ಟದ ವ್ಯತ್ಯಾಸ ಇದ್ರೂ ಅದೆಲ್ಲನೂ ಹೊಟ್ಟೆಗೆ ಹಾಕೇಳಿ ಅಂತ ಒಂದು ಹಳ್ಳಿಲಿ ಭಾಷೆ, ಕನ್ನಡ ಭಾಷೆ ಮಾತಾಡಿ ಹೇಳ್ತಾರೆ, ಹಳ್ಳಿ ಭಾಷೆಯಲ್ಲಿ ಹೊಟ್ಟೆಗೆ ಹಾಕೇಳಿ ಅಂತ. ದಯವಿಟ್ಟು ಸಣ್ಣ ಪುಟ್ಟವಿದ್ರೆ ನಿಮ್ಮ ನಿಮ್ಮ ಹೊಟ್ಟೆಗೆ ನೀವೇ ಹಾಕೇಳಿ. ಎಲ್ಲ ಕಲಿಯಕ್ಕೆ ಬಂದಿದ್ದೀರಾ, ಕಲ್ತಿದ್ದೀರಾ, ತುಂಬ ಇನ್ನು ಮುಂದುವರ್ಸ್ಕೊಂಡು ಹೋಗಿ ಅಷ್ಟೇ. ನಾನು ಕೇಳ್ಕೊಳ್ಳೋದು ಅಷ್ಟೇ, ನೀವೇ ಮುಂದುವರ್ಸ್ಕೊಂಡು ಹೋಗಿ. ಇದು ಗುರುಗಳು ನೀವೇ ಆಗ್ಬೇಕು. ಯಾಕೆಂದ್ರೆ ಒಂದು ವಿದ್ಯೆ ತಗೊಂಡ್ಮೇಲೆ ಅದಕ್ಕೆ ವಿದ್ಯೆನ ನೀವೇನೆ ದಾರಿ ಎರಿಯಂಗಿರ್ಬೇಕು. ಅಟ್ಲೀಸ್ಟ್ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿರ್ಬೇಕು. ನಾವು ಬಂದ ಹೇಳ್ಕೊಡ್ಬೇಕು ಅನ್ನೋದೇ ಇಲ್ಲ. ನೀವು ಅದನ್ನ ಮಾಡ್ಕೊಂಡು ಹೋದಾಗ ನೀವು ಕಲ್ತದಕ್ಕೆ ಸಾರ್ಥಕತೆ ಸಿಗುತ್ತೆ. ಮುಂದಿನ ಪೀಳಿಗೆಗೆ ನಮ್ಮ ಜನಪದ ಮೂಲನ ಉಳ್ಸೋಣ, ನಮ್ಮ ಕೈಲಾದದನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗೋಣ. ಎಲ್ಲರಿಗೂ ತುಂಬ.
ಚಾಮುಂಡೇಶ್ವರಿ ಮಹಿಳಾ ಮಂಡಳಿ ಅಂತ ಚನ್ನಪಟ್ಟಣದಲ್ಲಿ ಇವರು ಸ್ಥಾಪನೆ ಮಾಡಿ ಒಂದು ವರ್ಷ ಆಯಿತು. ಅದರ ಅಡಿನಲ್ಲಿ ಕೋಲಾಟ ಕಲಿತಾ ಇದ್ದಾರೆ. ಭರತೇಶ್ ಸಾರು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. 4 ತಿಂಗಳಿಂದ ಅವ್ರು ಅಭ್ಯಾಸ ಮಾಡಿ ಇವತ್ತು ಫಸ್ಟ್ನೇ ಪೂಜೆನ ಚಾಮುಂಡೇಶ್ವರಿ ಸನ್ನಿಧಿಲಿ ಪೂಜೆ ಮಾಡ್ಸೋಕ್ಕೆ ಅಂತೆಲ್ಲ ಬಂದಿದ್ದಾರೆ ಸರ್. ತುಂಬಾ ಚೆನ್ನಾಗಿ ಅವರು ಕೋಲಾಟ ಪ್ರದರ್ಶನ ಮಾಡಿದ್ರು. ನಮಗೂ ತುಂಬಾ ಖುಷಿ ಆಯಿತು. ಇನ್ನೇ ಹಿಂಗೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾನು ಆಶಿಸ್ತೀನಿ ಸರ್.
4 ತಿಂಗಳಿಂದ ನಮಗೆ ವಿದ್ಯಾಭ್ಯಾಸ ಹೇಳ್ಕೊಟ್ಟಿದ್ದಾರೆ.